ನಮಸ್ಕಾರ, ಕರ್ನಾಟಕ ಡಾಟ್ ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. RCB ಹೆಸರು ಬದಲಾಗುತ್ತಾ, RCB ತಂಡದ ಹೆಸರು ಬದಲಾಗುತ್ತೆ ಅನ್ನೋ ಚರ್ಚೆ ಇದೀಗ ಶುರುವಾಗ್ತಾ ಇದೆ. RCB ಹೆಸರು ಏನಾದ್ರೂ ಜೈಂಟ್ಸ್ ಬೆಂಗಳೂರು ಅಂತ ಆಗುತ್ತಾ ಅನ್ನೋದ್ರ ಬಗ್ಗೆ ಒಂದಿಷ್ಟು ಕುತೂಹಲಗಳು ಶುರುವಾಗಿದೆ. ಎಸ್, ಹೌದು, ಎಲ್ಲರಿಗೂ ಗೊತ್ತಾ ಇದೆ, RCB ಇದೀಗ ಸೇಲ್ ಮಾಡೋದಕ್ಕೆ ಓನರ್ ರೆಡಿ ಆಗ್ತಿದ್ದಾರೆ. ಈಗಾಗಲೇ ಅದ್ರ ಬಗ್ಗೆ ಕ್ಲಾರಿಟಿ ಕೂಡ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ವಿಷಯ ಹೊರಗೆ ಬಂದಿದೆ. ಏನು ವರ್ಲ್ಡ್ ನಲ್ಲಿ ಮಧ್ಯಲೋಕದಲ್ಲಿ ಒಂದು ಏನು ಬ್ರ್ಯಾಂಡ್ ಅನ್ನ ಕ್ರಿಯೇಟ್ ಮಾಡಿಕೊಂಡು ಮಧ್ಯಲೋಕದಲ್ಲಿ ವ್ಯವಹಾರ ನಡೆಸ್ತಿರುವಂತಹ ಡಿಜಿಗೋ ಅವರು ಈಗಾಗಲೇ RCB ಸೇಲ್ ಮಾಡೋದಕ್ಕೆ ಎಲ್ಲಾ ರೀತಿಯ ತಯಾರಿಗಳನ್ನ ಮಾಡ್ಕೋತಾ ಇದ್ದಾರೆ. ಮಾರ್ಚ್ ಮೂವತ್ತೊಂದರ ಒಳಗೆ ಇದ್ರ ಬಗ್ಗೆ ಇದರ ಪ್ರಕ್ರಿಯೆ ಮುಗಿಸೋದಕ್ಕೆ ಎಲ್ಲಾ ರೀತಿಯ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ವಿಷಯ ಹೊರಗೆ ಬರ್ತಾ ಇದೆ. ಈಗಾಗಲೇ RCB ಸೇಲ್ ಆಗ್ತಿದೆ ಅನ್ಬೇಕಾದ್ರೇನೆ ಈಗಾಗಲೇ ಮೋಸ್ಟ್ ಪಾಪ್ಯುಲರ್ ಉದ್ಯಮಿಗಳು ಮತ್ತೆ ಕಂಪನಿಗಳು ಈಗಾಗಲೇ RCB ನ ಖರೀದಿ ಮಾಡೋದಕ್ಕೆ ಆ, ಒಂದು ಬಿಡ್ಡಿಂಗಿಗೆ ಎಲ್ಲ ರೀತಿಯ ತಯಾರಿಯನ್ನ ಮಾಡ್ಕೋತಿದ್ದಾರೆ ಅಂತ ಹೇಳಾಗ್ತಿದೆ. ಅದರಲ್ಲೂ ಸಹ ಪರ್ತ್ ಜಿಂದಾಲ್ ಇರಬಹುದು ಅಥವಾ ಅದಾನಿ ಗ್ರೂಪ್ ಇರ್ಬೋದು, ಪೂನಾವಾಲಾ ಇರ್ಬೋದು, ಅದ್ರ ಜೊತೆಯಲ್ಲಿ ಅಮೆರಿಕಾದ ಒಂದಿಷ್ಟು ಕಂಪನಿಗಳು ಟೈಅಪ್ ಮಾಡಿಕೊಂಡು RCB ನ ತಗೊಳ್ಳೋದಕ್ಕೆ ಈಗಾಗಲೇ ಒಂದಿಷ್ಟು ತಯಾರಿಯನ್ನ ಮಾಡ್ತಿದ್ದಾರೆ ಅಂತ ಹೇಳಾಗ್ತಾ ಇದೆ. ಆ, ಏನು ಎರಡ್ ಸಾವಿರದ ಎಂಟರಲ್ಲಿ ಒಂದು ಒಂಬತ್ತು ಎಂಟು ಒಂಬತ್ತು ಸಾವಿರ ಕೋಟಿಗೆ ಆ ಬ್ರ್ಯಾಂಡ್ ಅನ್ನ ವ್ಯಾಲ್ಯೂ ಮಾಡಿಕೊಂಡು RCB ತಂಡ ರಚನೆ ಆಗಿತ್ತು. ಈಗ ಅದರ ಬ್ರ್ಯಾಂಡ್ ವ್ಯಾಲ್ಯೂ ಹತ್ರತ್ರ ಹತ್ತೊಂಬತ್ತು ಸಾವಿರ ಕೋಟಿ ಇದೆ. ಹತ್ತೊಂಬತ್ತು ಸಾವಿರ ಕೋಟಿ ಬೆಲೆಯ RCB ಯನ್ನ ಯಾರು ತಗೋತಾರೆ, ಯಾರು ಬಿಡ್ಡಿಂಗ್ ನಲ್ಲಿ ಅತಿ ಹೆಚ್ಚು ಬಿಡ್ ಮಾಡ್ತಾರೋ ಅವರಿಗೆ ಖಂಡಿತವಾಗ್ಲೂ ಈ RCB ಹೋಗುತ್ತೆ. ಹೀಗಿರ್ಬೇಕಾದ್ರೆ RCB ಹೆಸರು ಕೂಡ ಚೇಂಜ್ ಆಗುತ್ತಾ ಅನ್ನೋದ್ರ ಬಗ್ಗೆ ಚರ್ಚೆ ನಡೀತಾ ಇದೆ. ಯಾಕಂತ ಹೇಳಿದ್ರೆ RCB ಒಂದು ಬ್ರ್ಯಾಂಡ್ ಆಗಿ ಬೆಳೆಯೋದಕ್ಕೆ ಹದಿನೆಂಟು ವರ್ಷಗಳು ತಗೊಂಡಿದೆ. ಹದಿನೆಂಟು ವರ್ಷದಲ್ಲಿ ಒಂದು ದೊಡ್ಡ ಬ್ರ್ಯಾಂಡ್ ಆಗಿ ನಡಿ ಬೆಳೆದಿದೆ. ಏನು ಕೇವಲ ಬರೀ I P L ವಿಚಾರಕ್ಕೆ ಅಷ್ಟೇ ಅಲ್ಲ, ಬೇರೆ ಬೇರೆ ಕಡೆಯಲ್ಲೂ ಸಹ R C B R C B ಅನ್ನೋ ಕೂಗು ಕೇಳಿ ಬರುತ್ತೆ. ಎಲ್ಲೆಲ್ಲಿ ಇಂಡಿಯಾ ಟೂರ್ ಮಾಡ್ತಾ ಇರುತ್ತೋ ಅಲ್ಲಲ್ಲೂ ಸಹ R C B R C B ಅನ್ನೋ ಕೂಗು ಕೇಳಿ ಬರ್ತಾ ಇರುತ್ತೆ. ಅದ್ರ ಜೊತೆಯಲ್ಲಿ ಬೇರೆ ಬೇರೆ ಪ್ಲೇಯರ್ಸ್, ಬರೀ ಕೇವಲ ಇಂಡಿಯನ್ ಪ್ಲೇಯರ್ಸ್ ಅಷ್ಟೇ ಅಲ್ಲ, ಬೇರೆ ಫಾರಿನ್ ಪ್ಲೇಯರ್ಸ್ಗಳು ಆಡ್ತಿರುವಂತಹ ಟೈಮಲ್ಲಿ R C B R C B ಅನ್ನೋ ಕೂಗು ಕೇಳಿ ಬರ್ತಾ ಇದೆ ಬರುತ್ತೆ. ಜೊತೆಯಲ್ಲಿ ಕೇವಲ ಒಂದು ಟೀಮ್ ಇಂಡಿಯಾ ಆಡ್ತಿರ್ಬೇಕಾದ್ರೆ ಬರೀ ಟೀಮ್ ಇಂಡಿಯಾ ಜೆರ್ಸಿ ಕಾಣಿಸೋದಿಲ್ಲ, ಅಲ್ಲಿ RCB ಜೆರ್ಸಿ ಕೂಡ ಕಾಣಿಸುತ್ತೆ. ಅಷ್ಟು ಲೆವೆಲ್ಗೆ ಈ ಬ್ರ್ಯಾಂಡ್ ಬೆಳೆದಿದೆ. RCB ಅನ್ನೋ ಬ್ರ್ಯಾಂಡೇ ಆ ರೇಂಜಿಗೆ ಬೆಳೆದಿದೆ. ಹೀಗಿರ್ಬೇಕಾದ್ರೆ RCB ಅನ್ನೋ ಹೆಸರು ಚೇಂಜ್ ಆಗುತ್ತಾ ಅನ್ನೋ ಚರ್ಚೆ ಇದೀಗ ಎಲ್ಲಾ ಕಡೆ ಶುರುವಾಗಿದೆ. ಅದಕ್ಕೆ ಕಾರಣ ಕೂಡ ಇದೆ. ಯಾಕಂತ ಹೇಳಿದ್ರೆ RCB ಅನ್ನೋ ಏನಿದೆಯಲ್ಲ, ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅನ್ನೋ ಹೆಸರಿಟ್ಟಿದ್ದು ಒಂದು ವಿಸ್ಕಿ ಬ್ರ್ಯಾಂಡ್ ನ ಪ್ರಮೋಟ್ ಮಾಡೋದಕ್ಕೋಸ್ಕರ. ಹೌದು, ರಾಯಲ್ ಚಾಲೆಂಜರ್ಸ್ ಅನ್ನೋ ಒಂದು ವಿಸ್ಕಿ ಬ್ರ್ಯಾಂಡ್ ನ ಪ್ರಮೋಟ್ ಮಾಡೋಕ್ಕೋಸ್ಕರನೇ RCB ತಂಡಕ್ಕೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತೇಳಿ ಹೆಸರಿಟ್ಟಿದ್ದು. ಹೀಗಿರ್ಬೇಕಾದ್ರೆ ಈಗ ನೆಕ್ಸ್ಟ್ ತಂಡ ಮಾರಾಟ ಆದ್ಮೇಲೆ ಏನು ಬೇರೆ ಆ, ಮಾಲೀಕರು ತಗೊಂಡ್ಮೇಲೆ ಆ ಹೆಸರನ್ನ ಇಡ್ತಾರಾ ಅನ್ನೋ ಒಂದು ಪ್ರಶ್ನೆ ಎಲ್ಲರಿಗೂ ಬರುತ್ತೆ. ನನ್ನ ಅನಿಸಿಕೆ ಪ್ರಕಾರ RCB ಅನ್ನೋ ಆ ಬ್ರ್ಯಾಂಡ್ ಏನಿದೆ ಆ ಬ್ರ್ಯಾಂಡ್ ಚೇಂಜ್ ಆಗೋದಿಲ್ಲ. ಆ RCB ಅನ್ನೋದು ಮುಂದುವರಿಯುತ್ತೆ. ಆದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅಂತ ಇರೋದಿಲ್ಲ ಅನ್ನೋ ಒಂದು ಅನಿಸಿಕೆ ನನ್ನದು. ಯಾಕಂತ ಹೇಳಿದ್ರೆ ರಾಯಲ್ ಚಾಲೆಂಜರ್ಸ್ ಅನ್ನೋದು ಒಂದು ವಿಸ್ಕಿ ಬ್ರ್ಯಾಂಡ್ ನ ಪ್ರಮೋಷನ್ ಆಗಿರೋದ್ರಿಂದಾಗಿ, ಹಾಗಾಗಿ ಎಲ್ಲೋ ಒಂದು ಕಡೆ ಏನು ಹೊಸ ಮಾಲೀಕತ್ವ ಬರುತ್ತೆ, ಅವರು ಅಲ್ಲಿ RCB ಏನಿದೆ ಅಲ್ಲಿ ರಾಯಲ್ ಚಾಲೆಂಜರ್ಸ್ ಅನ್ನೋ ಎರಡು ಪದಗಳನ್ನ ತೆಗೆದುಬಿಟ್ಟು ಅಲ್ಲಿ ಅದಕ್ಕೆ ಸೂಟ್ ಆಗುವಂತ ಹೆಸರು ಏನಾದ್ರು ಇಡ್ತಾರಾ, ಇಲ್ಲ RCB ಕೇವಲ RCB ಅಂತೇಳಿ ಏನಾದ್ರು ಇಡ್ತಾರಾ ಅನ್ನೋ ಕುತೂಹಲ ಎಲ್ಲರಿಗೂ ಇದೆ. ನನಗೂ ಆ ಕುತೂಹಲ ಇದೆ. ಸದ್ಯಕ್ಕೆ RCB ಅನ್ನೋ ಹೆಸರನ್ನ ಏನಾದ್ರೂ ಚೇಂಜ್ ಮಾಡಿದ್ರೆ ನಿಜವಾಗ್ಲೂ ಸಹ ಅದು ಒಂದು ರೀತಿಯಲ್ಲಿ ಬ್ರ್ಯಾಂಡ್ ಕೊಲ್ಯಾಪ್ಸ್ ಆಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಹಾಗಾಗಿ RCB ಅನ್ನೋ ಹೆಸರು ಇದ್ದೇ ಇರುತ್ತೆ. RCB ಅನ್ನೋ ರಾಯಲ್ ಚಾಲೆಂಜ್ ಅನ್ನೋದು ಏನಾದ್ರು ಪದ ಚೇಂಜ್ ಆಗುತ್ತಾ ಅನ್ನೋ ಕುತೂಹಲ ಎಲ್ಲರಿಗೂ ಇದೆ. ಹಾಗಾದ್ರೆ ನಿಮ್ ಪ್ರಕಾರ RCB ಹೆಸರು ಏನಾದ್ರು ಚೇಂಜ್ ಆಗ್ಬೇಕು ಅಂತ ಹೇಳಿದ್ರೆ ಯಾವ ಹೆಸರು ಇಡಬಹುದು? ನಿಮ್ಮ ಕ್ರಿಯೇಟಿವಿಟಿಯಲ್ಲಿ ಯಾವ ಹೆಸರು ಹೊಳೆಯುತ್ತೆ? ಕಮೆಂಟ್ ಮಾಡಿ ತಿಳಿಸಿ.